ಹಾಯ್, ಹಲೋ, ನಮಸ್ತೆ, ಮಹಾಸುದ್ದಿಗೆ ಸ್ವಾಗತ. ಪ್ರೀತಿಯ ಬಂಧುಗಳೇ, ಹತ್ತೊಂಬತ್ತು ನೂರ ತೊಂಬತ್ತ ಎಂಟರಿಂದ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ವಾಹಿನಿ ಕರ್ನಾಟಕ ರಾಜ್ಯಾದ್ಯಂತ ಭ್ರಷ್ಟರ ಹುಟ್ಟಡಗಿಸಿದ್ದು ನಿಮಗೆಲ್ಲ ಗೊತ್ತಿರುವಂತಹ ವಿಷಯ. ಸೊ ಈಗ ಮಹಾಸುದ್ದಿ ಪತ್ರಿಕೆ, ಮಹಾಪಾಪಿ ಪತ್ರಿಕೆ, ಮಹಾಸುದ್ದಿ ಮಾಧ್ಯಮ ತನ್ನದೇ ಒಂದು ಹೊಸ ಛಾಪನ್ನ ಮೂಡಿಸಲು ಸಿದ್ಧವಾಗಿದೆ. ಸೊ ಅದಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ಮಾಧ್ಯಮದ ತಂಡವನ್ನ ನಾವು ರಚನೆ ಮಾಡ್ತಾ ಇದ್ದೀವಿ. ಈಗಾಗಲೇ ತಂಡದ ನೇಮಕಾತಿ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಸೊ ಈಗ ನಮ್ಮ ಪತ್ರಿಕೆಯ ಆ, ನನ್ನ ಜೊತೆಗೆ ಒಬ್ಬ ಜೊತೆಗಾರ ಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಭ್ರಷ್ಟರನ್ನ ಹುಟ್ಟಡಗಿಸ್ಬೇಕು, ಭ್ರಷ್ಟರ ನಿದ್ದೆಗೆಡಿಸ್ಬೇಕು ಅಂತ ಹೇಳಿದ್ರೆ ಒಬ್ಬನಿಂದ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರವಾಗಿ ಬಲಿಷ್ಠವಾದ ತಂಡವನ್ನು ರಚನೆ ಮಾಡ್ತಾ ಇದ್ದೀವಿ. ಆ, ಮಹಾಪಾಪಿ ಪತ್ರಿಕೆ ಮಹಾಸುದ್ದಿ ವಾಹಿನಿಯ ಸಹ ಸಂಪಾದಕರಾಗಿ ಕನ್ನಡದ ದಿಟ್ಟ ಹೋರಾಟಗಾರ ಎಂ ಎ ಕುರ್ತಕೋಟಿ ಅವರನ್ನ ಸಹ ಸಂಪಾದಕರ ಕರ್ನಾಟಕ ಕನ್ನಡ ಆವೃತ್ತಿಗೆ ನಾವು ಆಯ್ಕೆ ಮಾಡಿದ್ದೀವಿ. ಸೊ ನಮ್ಮ ಜೊತೆಗೆ ಆ, ಸಹ ಸಂಪಾದಕರಾದಂಥ ಎಂ ಎ ಕುರ್ತಕೋಟಿ ಅವರಿದ್ದಾರೆ. ಎಂ ಎ ಕುರ್ತಕೋಟಿ ಅವರೇ, ಮಹಾಸುದ್ದಿ ವಾಹಿನಿಗೆ ತಮಗೆ ಸ್ವಾಗತ. ಮಹಾಸುದ್ದಿ ಮಹಾಪಾಪಿ ಪತ್ರಿಕೆ ಏನು ಅನ್ನೋದನ್ನ ನಿಮಗೆಲ್ಲ ಗೊತ್ತಿರುವಂತ ವಿಷಯನೇ. ಆ, ನಾನೊಬ್ಬನೇ ಬೆಂಕಿಯಲ್ಲಿ ಬೀಳಿಗೆ ಹೋಗ್ತಾ ಇದ್ದೆ, ನಿಮ್ಮನ್ನು ಕೂಡ ಹಾಕೊಂಡು ಬಿಡಬೇಕು ಅಂತ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ಈಗ ಭ್ರಷ್ಟರನ್ನ ಹುಟ್ಟಡಗಿಸುವಾಗ ಎಷ್ಟೋ ಸಾರಿ ನಾವು ಎಡವು ಬಿದ್ದಿದ್ದೇನೆ, ಒಬ್ಬನೇ ಎಡುವುದು ಬೇಡ, ನಿಮ್ಮನ್ನು ಹಾಕೊಂಡು ಎಡವು ಬಿಡುವ ಅಂತ ಹೇಳಿ ನಿಮ್ಮನ್ನು ಹಾಕೊಂಡಿದ್ದೀನಿ. ಸೊ ತಾವು ಮಹಾಪಾಪಿ ಪತ್ರಿಕೆಗೆ ನಿಮ್ಮನ್ನ ನಾನು ಸ್ವಾಗತಿಸ್ತೇನೆ. ಆಮೇಲೆ ಆ, ಇದು ನಮ್ಮ.